ಯಾಕೆ ಈ ರೀತಿ ಆಗ್ತೈತೆ ಅಂದ್ರ, ದೇವ್ರು ಯೂಟ್ಯೂಬು ನಾವು ಪತ್ರಕರ್ತರು, ಯೂಟ್ಯೂಬ್ದಾರ ಪತ್ರಕರ್ತರ ಅಲ್ಲ ಅನ್ನೋ ಒಂದ ಕೆಟ್ಟ ಮನೋಭಾವನೆ. ಯೂಟ್ಯೂಬ್ನವರು ಪತ್ರಕರ್ತರ ಅಲ್ಲ ಅಂದ್ರ ಇವತ್ತು ಸ್ಯಾಟಲೈಟ್ನವರು ಯೂಟ್ಯೂಬ್ ಮಾಡಿದಾರೆ, ಮತ್ತೆ ಅವರು ಪತ್ರಕರ್ತ ಅಲ್ಲಲ್ಲ.
ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು Purvagami T V ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಅಥಣಿ ಪಟ್ಟಣದ ಚೈನಿ ಆಸ್ಪತ್ರೆ ಹತ್ತಿರ ಜಮಾಂದಾರ್ ಬಿಲ್ಡಿಂಗ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಹೊಸ ಕಾರ್ಯಾಲಯವನ್ನು ಭಾನುವಾರ ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಗಣ್ಯರು, ಪತ್ರಕರ್ತರು ಹಾಗೂ ನಾಗರಿಕರು ಭಾರಿ ಸಂಖ್ಯೆಯಲ್ಲಿ ಹಾಜರಿದ್ದು ಪತ್ರಕರ್ತರ ಸೇವೆ, ಶ್ರಮ ಮತ್ತು ನೈತಿಕತೆಯನ್ನ ಕೊಂಡಾಡಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಶ್ರೀ ಮರುಳಸಿದ್ದ ಮಹಾಸ್ವಾಮಿಗಳು ಮಾತನಾಡಿ,
ಅದೇ ರೀತಿಯಾಗಿ ನೀವು ಪತ್ರಕರ್ತರು ಅಂದ್ರೆ ನಮ್ಮ ದೇಶದ ಕಣ್ಣಿದ್ದಂಗೆ, ದೇಶದ ಕಣ್ಣಿದ್ದಂಗ. ನಾ ಯಾಕಂದ್ರೆ ಎಲ್ಲ ಕಡೆ ಕೆಲವೊಂದು ಮಾಧ್ಯಮಗಳು ನೋಡ್ತೇನೆ, ನ್ಯಾಯ ಸಿಗಬೇಕಾದ್ರೆ ನಿಮ್ಮದಿಂದ ನ್ಯಾಯ ಸಿಗತೈತಿ. ಬಡವರಲ್ಲಿ ಬಗ್ಗೆ ಕೆಲವೊಂದು ಬ ರೈತರಿಗೆ ನ್ಯಾಯ ಸಿಗತಿ, ಬಡವರಿಗೆ ಸಿಗತೈತಿ. ಆದ್ರೆ ಏನಕ್ಕ ನಿಮ್ಮ ಕಾರ್ಯ ಸಿಗಬೇಕಾದ್ರೆ, ನ್ಯಾಯದ ಸಿಗಬೇಕಾದ್ರೆ ಒಂದು ದೇವರ ಆಜ್ಞೆ ಅಂತ ನೀವು ಆ ದೇವರ ಹೆಂಗ್ ಡೈರೆಕ್ಟ್ ಆಜ್ಞೆಯನ್ನು ಕೊಡ್ತಾನಲ್ಲ, ನೀವು ಪತ್ರಕರ್ತರ ಆಜ್ಞೆ ಮಾಡ್ಬೇಕಾದ್ರೆ ನಿಮ್ಮನಿಂದ ಆಜ್ಞೆ ಎಲ್ಲರಿಗೂ ಸಿಗುತ್ತೆ.
ಪತ್ರಕರ್ತರು ಕೇವಲ ಸುದ್ದಿ ನೀಡುವವರು ಅಲ್ಲ, ಅವರು ಜನರ ನಿಜವಾದ ಧ್ವನಿ, ಸಮಾಜದ ಕಣ್ಣು ಕಿವಿಯಾಗಿ ಅನ್ಯಾಯವನ್ನ ಬಯಲು ಮಾಡುವ ಶಕ್ತಿ ಪತ್ರಕರ್ತರಲ್ಲಿದೆ. ನಿಮ್ಮ ಲೇಖನಿಯ ಹೊಳಪು ನೂರಾರು ಜೀವಗಳಿಗೆ ಬೆಳಕು ನೀಡುತ್ತದೆ. ನೈತಿಕತೆ ಮತ್ತು ನಿಷ್ಠೆಯ ಹಾದಿಯಲ್ಲಿ ಸಾಗುವ ಪತ್ರಕರ್ತನೇ ನಿಜವಾದ ದೇಶಭಕ್ತ ಎಂದು ಶ್ಲಾಘಿಸಿದರು. ಬಿಸಿಲು, ಮಳೆ, ಧೂಳು ಯಾವುದನ್ನ ಲೆಕ್ಕಿಸದೆ ಜನರ ಸಮಸ್ಯೆ ಅರಸಿ ಓಡುವ ಪತ್ರಕರ್ತರ ಶ್ರಮ ಅಮೂಲ್ಯ. ಅವರ ತ್ಯಾಗಕ್ಕೆ ಸಮಾಜ ಕೃತಜ್ಞತವಾಗಿರಬೇಕು. ಪತ್ರಕರ್ತರ ಬರಹ ಜನಮನ ಬದಲಾಯಿಸುವ ಶಕ್ತಿ ಹೊಂದಿದೆ ಎಂದರು. ಕಾಂಗ್ರೆಸ್ ಮುಖಂಡರಾದ ಗಜಾನನ ಮಂಗಸೂಳಿ ಮಾತನಾಡಿ,
ಇವತ್ತು ನಮ್ಮ ಭಾರತದಂತ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಒಂದು ರಂಗ ಯಾವುದಾದ್ರೂ ಇದ್ರೆ ಅದು ಪತ್ರಿಕಾ ರಂಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಇದೀಗ ತಾನೇ ಬಹಳಷ್ಟು ಜನ ಹೇಳಿದ್ರು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವಕ್ಕಿರುವಷ್ಟು ಪಾವಿತ್ರ್ಯತೆ, ಇವಕ್ಕಿರುವಷ್ಟು ಒಂದು ಏನು ಒಂದು ಶಕ್ತಿ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗಕ್ಕೂ ಇದೆ ಅಂತ ಹೇಳಿದ್ರು. ಅದನ್ನ ನಾವು ಒಪ್ತಕ್ಕಂಥ ಸಂಗತಿ. ಆದ್ರೆ ಏನಾಗಿದೆ ದುರ್ದೈವ ಅಂತಂದ್ರೆ, ಇವತ್ತು ನಿಮ್ಮ ಒಂದು ಶಕ್ತಿ, ನಿಮ್ಮ ಒಂದು ಕಾರ್ಯಕ್ಷಮತೆ ನೀವು ಅರಿವು ಮಾಡಿಕೊಂಡು ಕೆಲಸ ಮಾಡೋದನ್ನ ನೀವು ಮಾಡಬೇಕಾಗಿದೆ. ಇವತ್ತು ಬಹಳಷ್ಟು ಕಡೆ ನೋಡ್ತೀವಿ, ಗೆದ್ದವರ ಒಂದು ಹೊಗಳ ಭಟ್ಟರಾಗಿ ನಾವು ಕಾರ್ಯನಿರ್ವಹಿಸೋದನ್ನ ಬಿಟ್ಟು ಯಾರು ತಪ್ಪುಗಳನ್ನ ಮಾಡ್ತಾರೆ ಅವರನ್ನ ತಿದ್ದುವಂತದ್ದು, ಅವರಿಗೆ ತಿದ್ದಿ ತೀಡಿ ಬುದ್ಧಿ ಹೇಳುವಂತ ಕೆಲಸ ಆಗ್ಬೇಕು. ಒಳ್ಳೆ ಕೆಲಸ ಮಾಡಿದವರಿಗೆ ಶಬಾಷ್ ಅನ್ನುವಂತ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡೋರಿಗೆ ಶಕ್ತಿ ಬರ್ತದೆ. ತಪ್ಪು ಮಾಡಿದವ್ರಿಗೆ ಒಂದು ಅಂಜಿಕೆಯಿಂದ ತಪ್ಪು ಮಾಡೋದನ್ನ ಕಡಿಮೆ ಮಾಡ್ತಾರೆ. ಆ ಒಂದು ಕೆಲಸ ಆಗ್ಬೇಕು.
ಪತ್ರಕರ್ತರು ಯಾವ ರಾಜಕೀಯ ಪಕ್ಷದವರಲ್ಲ, ಅವರು ಸತ್ಯದ ಪಕ್ಷದವರು. ಪ್ರೀತಿ, ಭಯ ಅಥವಾ ಪಕ್ಷಪಾತವಿಲ್ಲದೆ ಸತ್ಯವನ್ನ ಬರೆದರೆ ಜನಸಾಮಾನ್ಯರ ನಂಬಿಕೆ ನಿಮ್ಮತ್ತ ಹೆಚ್ಚುತ್ತದೆ ಎಂದು ಹೇಳಿದರು. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ರವಿ ಕಾಂಬ್ಳೆ ಅವರು ಹೇಳಿದರು.
ಯಾಕೆ ಈ ರೀತಿ ಆಗ್ತೈತೆ ಅಂದ್ರ, ಯಾವ್ರು ಯೂಟ್ಯೂಬ್ ನಾವು ಪತ್ರಕರ್ತರು, ಯೂಟ್ಯೂಬ್ದಾರ ಪತ್ರಕರ್ತರ ಅಲ್ಲ ಅನ್ನೋ ಒಂದ ಕೆಟ್ಟ ಮನೋಭಾವನೆ. ಯೂಟ್ಯೂಬ್ನವರು ಪತ್ರಕರ್ತರ ಅಲ್ಲ ಅಂದ್ರ ಇವತ್ತು ಸೆಟಲೈಟ್ನವರು ಯೂಟ್ಯೂಬ್ ಮಾಡಿದಾರೆ, ಮತ್ತೆ ಅವರು ಪತ್ರಕರ್ತ ಅಲ್ಲಲ್ಲ. ಈ ಮನೋಭಾವನೆ ಹೋಗಲಾಡಿಸಾಕಬೇಕಾದ್ರ ನೀವ ಎಲ್ಲ ಪತ್ರಕರ್ತರು ಇನ್ನು ಮುಂದೆ ಯಾವ ರೀತಿ ಸುದ್ದಿ ಮಾಡಬೇಕು, ಹೆಂಗ ಮಾಡಬೇಕು ಅನ್ನೋದನ್ನ ತಾವು ಸ್ವಲ್ಪ ಮನದಲ್ಲಿ ಇಟ್ಟುಕೊಂಡ ಇನ್ನು ಮುಂದೆ ಸುದ್ದಿ ಮಾಡ್ಬೇಕಂತ ಹೇಳ್ತೀನಿ.
ಪಟ್ಟಣದ ಬೀದಿಗಳಲ್ಲಿ, ಹಳ್ಳಿಗಳಲ್ಲಿ, ಕಣಿವೆಗಳಲ್ಲಿ ಅಡಗಿರುವಂತಹ ಸತ್ಯವನ್ನ ಬೆಳಕಿಗೆ ತರುವುದು ಪತ್ರಕರ್ತರ ಕರ್ತವ್ಯ. ಅವರ ಪ್ರತಿಯೊಂದು ವರದಿ ಸಮಾಜ ಪರಿವರ್ತನೆ ಹೆಜ್ಜೆಯಾಗಿದೆ. ಪತ್ರಕರ್ತರು ಒಟ್ಟಾಗಿ ನಿಂತರೆ ಅವರ ಧ್ವನಿ ಸರ್ಕಾರದ ಕಿವಿಗೂ ಜನರ ಹೃದಯಕ್ಕೂ ತಲುಪುತ್ತದೆ ಎಂದರು. ತಾಲೂಕು ದಂಡಾಧಿಕಾರಿ ಹಾಗೂ ತಹಸೀಲ್ದಾರರಾದ ಶ್ರೀ ಸಿದ್ದರಾಯ ಭೋಸ್ಗೆ ಅವರು ಮಾತನಾಡಿ,
ಪತ್ರಕರ್ತರು ತಮ್ಮ ಸಾಮಾಜಿಕ ಬದ್ಧತೆ ಮೂಲಕ ಹಲವು ವರದಿಗಳನ್ನು ವಿಶ್ಲೇಷಣೆ ಮಾಡೋ ಮೂಲಕ ಸಮಾಜದಲ್ಲಿ ನಡೀತಾ ಇರುವಂತಹ ಬಹಳಷ್ಟು ಅನ್ಯಾಯಗಳನ್ನು ಗಮನಕ್ಕೆ ತಂದಂಥ ಉದಾಹರಣೆಗಳಿದಾವೆ. ಅದರ ಮೂಲಕ ಕಟ್ಟಕಡೆಯ ವ್ಯಕ್ತಿಗೂ ಬಹಳಷ್ಟು ಸಂದರ್ಭದಲ್ಲಿ ನ್ಯಾಯ ಸಿಕ್ಕಿದೆ. ಸೊ ಆಸ್ ಎ ಆಡಳಿತದ ಮುಖ್ಯಸ್ಥನಾಗಿ ನಾನು ತಮ್ಮಲ್ಲಿ ಪತ್ರಕರ್ತರಲ್ಲಿ ಒಂದು ಕೋರ್ಕೊಳ್ಳೋದೇನಂತಂದ್ರೆ, ಪತ್ರಕರ್ತರು ಯಾವುದೇ ರೀತಿಯಾಗಿ ಪಕ್ಷಪಾತದಿಂದ ಇರಬಾರ್ದು. ಸೊ ನಿರ್ಭೀತಿಯಿಂದ ಸರಿಯಾಗಿ ವರದಿಯನ್ನು ಮಾಡಬೇಕು, ನಿಖರತೆ ಇರಬೇಕು, ವರದಿಯಲ್ಲಿ ಸತ್ಯತೆ ಇರಬೇಕು, ಗೌಪ್ಯತೆಯನ್ನ ಯಾರದೇ ಖಾಸಗಿ ಜೀವನದ ಗೌಪ್ಯತೆಯನ್ನ ಗೌರವಿಸಬೇಕು.
ಪತ್ರಿಕೋದ್ಯಮವು ಸಂವಿಧಾನದ ನಾಲ್ಕನೇ ಅಂಗ. ಪತ್ರಕರ್ತರು ಜನಸಾಮಾನ್ಯರ ಧ್ವನಿಯಾಗಿ ಸರ್ಕಾರದ ಕಿವಿಗೆ ಸತ್ಯ ಹೇಳುವ ಸೇತುವೆಯಾಗಿದ್ದಾರೆ. ವರದಿಯಲ್ಲಿ ನಿಖರತೆ, ನೈತಿಕತೆ ಮತ್ತು ಮೌಲ್ಯ ಆಧಾರಿತ ದೃಷ್ಟಿಕೋನ ಇರಬೇಕು. ಜೊತೆಗೆ ಖಾಸಗಿ ವ್ಯಕ್ತಿಯ ಗೌಪ್ಯತೆ ಕಾಪಾಡುವುದು ಪತ್ರಕರ್ತರ ಕರ್ತವ್ಯ ಎಂದು ಸಲಹೆ ನೀಡಿದರು. ಅವರು ಮುಂದುವರೆದು, ಪತ್ರಕರ್ತರ ಭವನ ನಿರ್ಮಾಣದ ಮನವಿಯನ್ನ ನಾನು ಶಾಸಕರ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳುತ್ತೇನೆ. ಪತ್ರಕರ್ತರು ನಿರ್ಭಯವಾಗಿ ಕೆಲಸ ಮಾಡಲು ಸುರಕ್ಷಿತ ಮತ್ತು ಗೌರವಯುತ ವಾತಾವರಣ ಒದಗಿಸುವುದು ಆಡಳಿತದ ಕರ್ತವ್ಯ ಎಂದು ಭರವಸೆ ನೀಡಿದರು.
ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟವಾಗುವ ವಿಷಯಗಳು ಹೆಂಗಿರ್ಬೇಕಂದ್ರೆ ನೇರ, ದಿಟ್ಟ, ನಿರಂತರ. ಯಾರಿಗೂ, ಯಾವ ಅಧಿಕಾರಿಗಳಿಗೂ, ಯಾವ ರಾಜಕಾರಣಿಗಳಿಗೂ ಹಾಗೂ ಯಾವ ಮುಖಂಡರಿಗೂ ಅದು ವೈಯಕ್ತಿಕವಾಗಿ ಹೋಗಲಾರದೆ ತಮ್ಮ ವಿಶೇಷ ಏನು ಬರೆಯ ಆಗಬೇಕಲ್ಲ ಅದು ನಿಷ್ಠೆಯಿಂದ ತಾವು ಅದನ್ನು ಕಾರ್ಯನಿರ್ವಹಿಸ್ಬೇಕು. ಯಾಕಂದರೆ ಕೆಲವೊಂದು ಪತ್ರಿಕೆಗಳು ಇವರದೇ, ಇವ್ರಿಗೆ ಸಂಬಂಧಪಟ್ಟಂತೆ, ಇವ್ರದ್ದು ಬಂದ್ರೆ ಅಷ್ಟೇ ಬರೀತಾರು, ಯಾವ್ರು ಬರಲಿ ಅಂದ್ರೆ ನೀವು ಹೇಳ್ದಂಗೆ ಗುದ್ಲಿ ಪೂಜೆನ ಮಾಡ್ತಾರೋ. ಆದ್ರೆ ಅಥಣಿ ಒಳಗೆ ಯಾವುದೇ ಅಂತಾದ ಕಾರ್ಯಕರ್ತರ ಪತ್ರಕರ್ತರುಗಳು ಇನ್ನೂ ತನಕ ಯಾವ ಅಂಥವು ಪಬ್ಲಿಸಿಟಿ ಮಾಡಿಲ್ಲ.
ಅಲ್ಲ, ಪತ್ರಿಕಾ ಮಾಧ್ಯಮದವರು ನೀವು ಸಣ್ಣವ್ರಿಲ್ಲ ಅಥವಾ ಯಾವ್ದು ವಿಷಯಕ್ಕೆ ನೀವು ನೊಂದ್ಕೋಕ್ ಹೋಗ್ಬೇಡ್ರಿ. ನೀವು ಇವತ್ತು ನೊಂದ್ಕೊಂಡಿದ್ದೀರಿ, ನನ್ಗೆ ಗೊತ್ತಿದೆ ವಿಷಯ, ಅದ್ರ ನೊಂದ್ಕೋಕ್ ಹೋಗ್ಬೇಡ್ರಿ. ಮುತ್ ಮುತ್ತುಗಳು ಬೇರೆ ಬೇರೆ ಇದ್ರೆ ಅದು ಮುತ್ತುಗಳಾಗಿ ಆಗ್ತವೆ. ಆದ್ರೆ ಮುತ್ತಿನ ಹಾರ ಇವತ್ತು ನೀವು ಆಗಿದ್ದೀರಿ. ಯಾಕಂದ್ರೆ ಸಂಘಟನೆ ಒಂದು ಮುತ್ತಿನ ಹಾರ ಇದ್ದಂಗ.